ಎಲ್ರಿಗೂ ನಮಸ್ಕಾರ. ಗುರು ಪೂರ್ಣಿಮೆಯ ಶುಭಾಶಯಗಳನ್ನು ಕೋರುತ್ತಾ ಗುರುಗಳಿಗೆ ಸಂಬಂಧಿಸಿದಂಥ ಒಂದು ಗೀತೆ ಹಾಡುತ್ತಿರುವುದು Modin Sab, ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯ, ಯಲಬುರ್ಗಾ, ಕೊಪ್ಪಳ ಜಿಲ್ಲೆ. ಗಳಿಸಿದ್ದರ್ಯಾರೇನು ಅಯ್ಯೋಲ್ಲ ಮನವೇ ಸಾವಿಗೆ ಮತ್ತೆ ತಿಳಿದಿಲ್ಲ. ಗಳಿಸಿದ್ದರ್ಯಾರೇನು ಅಯ್ಯೋಲ್ಲ ಮನವೇ ಸಾವಿಗೆ ಮತ್ತೆ ತಿಳಿದಿಲ್ಲ. ಗುರುವಿನ ಪಾದವ ನಂಬಲು ಮನವೇ ಚಿಂತೆ ಎಂಬುದೇ ಸುಳಿಯೋಲ್ಲ. ಗಳಿಸಿದ್ದರ್ಯಾರೇನು ಅಯ್ಯೋಲ್ಲ ಮನವೇ ಸಾವಿಗೆ ಮದ್ದೇ ತಿಳಿದಿಲ್ಲ. ಪಾಪ ಪುಣ್ಯಗಳ ಅಕ್ಕಿಯರಿಯೋ ಜ್ಞಾನದ ಗಂಗೆಯಲ್ಲಿ ಹಿಟ್ಟನ್ನು ಸುರಿಯೋ. ಪಾಪ ಪುಣ್ಯಗಳ ಅಕ್ಕಿಯರಿಯೋ ಜ್ಞಾನದ ಗಂಗೆಯಲ್ಲಿ ಹಿಟ್ಟನ್ನು ಸುರಿಯೋ. ಕೆಟ್ಟ ಕಾಮಲೆಯ ಹೆಂಚಾಗಿ ಹಿಡಿಯೋ, ಕೆಟ್ಟ ಕಾಮಲೆಯ ಹೆಂಚಾಗಿ ಹಿಡಿಯೋ, ಮುಕ್ತಿಯ ರೊಟ್ಟಿಯ ರುಚಿಯನ್ನು ಸವಿಯೋ. ಗಳಿಸಿದ್ದರ್ಯಾರೇನು ವಯ್ಯೋಲ್ಲ ಮನವೇ ಸಾವಿಗೆ ಮದ್ದೇ ತಿಳಿದಿಲ್ಲ. ಗಳಿಸಿದ್ದರ್ಯಾರೇನು ವಯ್ಯೋಲ್ಲ ಮನವೇ ಸಾವಿಗೆ ಮದ್ದೇ ತಿಳಿದಿಲ್ಲ. ಮನದಲ್ಲಿ ಶಾಂತಿಯ ಮಂತ್ರವ ಜಪಿಸಿ ಗುರುಪಾದದಲ್ಲಿ ಚಿತ್ತವ ಇರಿಸಿ. ಮನದಲ್ಲಿ ಶಾಂತಿಯ ಮಂತ್ರವ ಜಪಿಸಿ ಗುರುಪಾದದಲ್ಲಿ ಚಿತ್ತವ ಇರಿಸಿ. ಮದಮೋಹವನ್ನು ಮನದಿಂದ ಅಳಿಸಿ, ಮದಮೋಹವನ್ನು ಮನದಿಂದ ಅಳಿಸಿ, ಗುರುವಾಕ್ಯವನ್ನು ಮೀರದೆ ನಡೆಸಿ. ಗಳಿಸಿದ್ದರ್ಯಾರೇನು ವಯ್ಯೋಲ್ಲ ಮನವೇ ಸಾವಿಗೆ ಮದ್ದೇ ತಿಳಿದಿಲ್ಲ. ಗಳಿಸಿದ್ದರ್ಯಾರೇನು ವಯ್ಯೋಲ್ಲ ಮನವೇ ಸಾವಿಗೆ ಮದ್ದೇ ತಿಳಿದಿಲ್ಲ. ಭಕ್ತರ ಕಾಯಲು ಅವಧೂತ ಬಂದ, ಶಿಷ್ಯರ ಉದ್ಧರಿಸಿ ಧರೆಯಲ್ಲಿ ನಿಂದ. ಭಕ್ತರ ಕಾಯಲು ಅವಧೂತ ಬಂದ, ಶಿಷ್ಯರ ಉದ್ಧರಿಸಿ ಧರೆಯಲ್ಲಿ ನಿಂದ. ಆತ್ಮನಾರಿಯುವ ಚೈತನ್ಯ ತಂದ, ಆತ್ಮನಾರಿಯುವ ಚೈತನ್ಯ ತಂದ, ಭಕ್ತರ ಹೃದಯದಿ ನಗುತ್ತಲೇ ನಿಂದ. ಗಳಿಸಿದ್ದರ್ಯಾರೇನು ಅಯ್ಯೋಲ್ಲ ಮನವೇ ಸಾವಿಗೆ ಮದ್ದೇ ತಿಳಿದಿಲ್ಲ. ಗಳಿಸಿದ್ದರ್ಯಾರೇನು ಅಯ್ಯೋಲ್ಲ ಮನವೇ ಸಾವಿಗೆ ಮದ್ದೇ ತಿಳಿದಿಲ್ಲ. ಗುರುವಿನ ಪಾದವ ನಂಬಲು ಮನವೇ, ಗುರುವಿನ ಪಾದವ ನಂಬಲು ಮನವೇ, ಚಿಂತೆ ಎಂಬುದೇ ಸುಳಿಯೋಲ್ಲ. ಗಳಿಸಿದ್ದರ್ಯಾರೇನು ಅಯ್ಯೋಲ್ಲ ಮನವೇ ಸಾವಿಗೆ ಮದ್ದೇ ತಿಳಿದಿಲ್ಲ. ಗಳಿಸಿದ್ದರ್ಯಾರೇನು ಅಯ್ಯೋಲ್ಲ ಮನವೇ ಸಾವಿಗೆ ಮದ್ದೇ ತಿಳಿದಿಲ್ಲ. ಸಾವಿಗೆ ಮದ್ದೇ ತಿಳಿದಿಲ್ಲ. ಸಾವಿಗೆ ಮದ್ದೇ ತಿಳಿದಿಲ್ಲ. ಧನ್ಯವಾದಗಳು.